ಎಲ್ಲ ನನ್ನ ವೀಕ್ಷಕ ಮಹನೀಯರಿಗೂ ವಂದಿಸುತ್ತಾ, ನಾನು ಜನಾರ್ದನ್ ಆಚಾರ್ಯ, ಜ್ಯೋತಿಷ್ಯ ಪಂಡಿತರು. ಇವತ್ತು ನಾನು ತುಲಾ ರಾಶಿಯ ಆಗಸ್ಟ್ ಮಾಸ ಭವಿಷ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ತುಲಾ ರಾಶಿಯವರಿಗೆ ಖುಷಿಯ ವಿಚಾರ ಏನಂತಂದರೆ, ರವಿ ನಿಮ್ಮ ಅನುಗ್ರಹಕ್ಕೆ ಬಂದಿದ್ದಾನೆ, ಶುಕ್ರ ನಿಮ್ಮ ರಾಶ್ಯಾಧಿಪತಿ. ಹಾಗಾಗಿ ನಿಮಗೆ ಈ ಕೋರ್ಟ್ ಕೇಸು, ಕೆಲವೊಂದಿಷ್ಟು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಿಬಿಟ್ಟು ಅದರಲ್ಲಿ ನಿಮ್ಮಲ್ಲಿ ಕಲಹ ಉಂಟಾಗಿ ಒಂದು ಕೇಸ್ ಬಿದ್ದಿರುವಂಥದ್ದಾಗಿರಲಿ, ಯಾವುದೇ ಒಂದು ಕೇಸ್ ಇದ್ದರೂ ಕೂಡ ಈ ತಿಂಗಳಲ್ಲಿ ನಿಮಗೆ ಜಯ ಶತಸಿದ್ಧ, ಕಟ್ಟಿಟ್ಟ ಬುತ್ತಿ, ಜಯಶಾಲಿ ಆಗ್ತೀರಾ. ಈ ತುಂಬ ವರ್ಷದಿಂದ ಏನು ಮನೆ ಕಟ್ಟಬೇಕು ಅಂದ್ಕೊಂಡು ಪ್ಲ್ಯಾನಲ್ಲಿದ್ದವರು ಈಗ ಮನೆ ಕಾರ್ಯನ, ಮನೆ ಕಟ್ಟುವಂಥ ಕಾರ್ಯನ ಶುರು ಮಾಡ್ತೀರಾ. ಅದಕ್ಕೆ ಒಂದು ಯೋಗ ನಿಮಗೆಲ್ಲರಿಗೂ ಕೂಡಿ ಬಂದಿದೆ, ಮನೆ ಕಟ್ಟಬಹುದು. ಹಾಗೆ ಉದ್ಯೋಗ ವಿಚಾರವಾಗಿ ಬಂದರೆ ಉದ್ಯೋಗ ಸಿದ್ಧಿ, ಪ್ರಮೋಷನ್ನು, ಕೆಲಸ ಸಿಗುವಂಥದ್ದು, ಕೆಲಸ ಇಲ್ಲದೇ ಇದ್ದವರಿಗೆ ಹೊಸದಾಗಿ ಕೆಲಸ ಸಿಗ್ತದೆ. ಪ್ರಮೋಷನ್ ಅಂತ ಹೇಳಿದ್ನಲ್ಲ, ನೀವು ತುಂಬ ವರ್ಷದಿಂದ ಕೆಲಸ ಮಾಡ್ಕೊಂಬಂದವರಿದ್ದರೆ ನಿಮಗೆ ಈ ಟೈಮಲ್ಲಿ ಪ್ರಮೋಷನ್ ಆಗ್ತದೆ. ಉದ್ಯೋಗ ಇಲ್ಲದೇ ಇದ್ದು ನಿರುದ್ಯೋಗಿಗಳಿಗೆ ಈಗ ನಿಮಗೆ ಕೆಲಸ ಸಿಗುವಂತಹ ಯೋಗನೂ ಸಹ ಕೂಡಿ ಬಂದಿದೆ. ಶುಕ್ರನಿಂದ ಭರ್ಜರಿಯಾದ ಲಾಭ, ಶುಕ್ರನಿಂದ ಎಲ್ಲ ಸಪೋರ್ಟು ಕೂಡ ನಿಮಗೆ ಈ ಮಾಸದಲ್ಲಿ ಸಿಗ್ತದೆ. ವಿದ್ಯಾರ್ಥಿ ಜೀವನ ಅಂತ ಬಂದರೆ ಎಕ್ಸಾಮ್ ಬರೆಯೋರು, ಕಾಂಪಿಟೇಟಿವ್ ಎಕ್ಸಾಮ್ ಕೊಡೋರು, ಇಂಟರ್ವ್ಯೂ ಇದ್ದವರು ಅದರಲ್ಲಿ ಸಕ್ಸಸ್ ಪಡಿತೀರಾ. ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಹಂಡ್ರೆಡ್ ಪರ್ಸೆಂಟು ನೀವು ಬರೀಬೋದು, ನಿಮಗೆ ಜಯನೂ ಸಿಗ್ತದೆ, ಪಾಸಾಗ್ತೀರಾ. ಹಾಗೆ ಕೆಲಸಕ್ಕಾಗಿ ಇಂಟರ್ವ್ಯೂ ಕೊಡೋರ್ಗೂ ಕೂಡ ಇದೊಂದು ಉತ್ತಮವಾದಂತಹ ಟೈಮು. ಈ ಟೈಮಲ್ಲಿ ನಿಮಗೆ ಸಕ್ಸಸ್ ಸಿಗ್ತದೆ. ನೀವು ಧೈರ್ಯವಾಗಿ ಯಾವುದೇ ಒಂದು ಕಂಪ್ನಿಗೆ ಇಂಟರ್ವ್ಯೂನ ಕೊಡ್ಬೋದು. ಹಾಗೆ ಈ ಬಿಸ್ನೆಸ್ ಮ್ಯಾನ್ಗಳು ಬಿಸ್ನೆಸ್ಸಲ್ಲಿ ಒಂದು ತುಂಬ ಗ್ರೋನ ಕಾಣ್ತೀರಾ. ಬಿಸ್ನೆಸ್ಸಲ್ಲಿ ತುಂಬ ಹಣ ಗಳಿಕೆ ಮಾಡುವಂತಹ ಒಂದು ಚಾನ್ಸಸ್ ಇದೆ. ಹೊಸದಾಗಿ ಬೇರೆ ಬೇರೆ ಐಡಿಯಾಗಳು ನಿಮ್ಮ ಮೈಂಡಲ್ಲಿ ಹುಟ್ಕೊಳ್ತದೆ. ಈ ಐಡಿಯಾಗಳಿಂದ ನಿಮ್ಮ ಬಿಸ್ನೆಸ್ ಗ್ರೋ ಮಾಡಿಕೊಳ್ಳಿಕ್ಕೆ ಇದು ಉತ್ತಮ ಸಮಯ. ಇನ್ಕಮಲ್ಲಿ ಹೈಕ್ ಆಗ್ತದೆ. ಅದೇ ರೀತಿಯಾಗಿ ನಿಮ್ಮ ಮಾರ್ಕೆಟಿಂಗ್ ಲೆವೆಲ್ಲು ಕೂಡ ತುಂಬ ಮೇಲ್ಗಡೆಗೆ ಹೋಗ್ತದೆ. ಅಂದರೆ ನೀವು ಪ್ರೊಡಕ್ಷನ್ ಮಾಡಿರುವಂತಹ ನಿಮ್ಮ ಏನು ಪ್ರಾಡಕ್ಟ್ಗಳು ಅತಿ ಬೇಗವಾಗಿ ಸೇಲ್ ಆಗುವಂಥದ್ದು ಅಥವಾ ಬೇರೆ ಕಡೆಗೆ ಎಕ್ಸ್ಪೋರ್ಟ್ ಆಗುವಂಥದ್ದು. ಇದರಿಂದ ನಿಮಗೆ ತುಂಬ ಒಂದು ಗಳಿಕೆಯಲ್ಲಿ ಹೆಚ್ಚಾಗ್ತದೆ. ನೀವು ಕೊಟ್ಟಂತಹ ಹಣ ಎಷ್ಟೋ ದಿನದಿಂದ ಅದು ಕೇಳಿ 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 ಬೇಜಾರಾದವರಿದ್ದರೆ ಅವರಿಗೆ ಆ ಕೊಟ್ಟ ಹಣ ರಿಟರ್ನ್ ಬರ್ತದೆ. ಏನು ಸಾಲ ಏನು ಕೊಟ್ಟಿರ್ತೀರ ಅದು ನಿಮಗೆ ವಾಪಸ್ ಆಗ್ತದೆ. ಅದೇ ರೀತಿಯಾಗಿ ಆರೋಗ್ಯದಲ್ಲಿ ಗಮನ, ಯಾರಿಗೆಲ್ಲ ಆರೋಗ್ಯದಲ್ಲಿ ಏರುಪೇರು ಇದೆಯೋ ಅವರು ಸ್ವಲ್ಪ ಗಮನ ಕೊಡಿ. ಹಾಗಂತ ಆರೋಗ್ಯ ಚೆನ್ನಾಗಿದ್ದವರಿಗೆ ಯಾವುದೂ ಏನನ್ನು ಬೇಡ, ನೀಟಾಗಿ ಒಳ್ಳೆ ಆಹಾರ ಸೇವನೆ ಮಾಡಿಕೊಂಡು ಹೋಗಿ.
ಹಾಗೆಯೇ ಬೈಕ್ ರೈಡಿಂಗ್ ಮಾಡುವವರು ತುಂಬ ಸೇಫು. ಅಪಘಾತ ಸಂಭವಿಸುವ ಸ್ವಲ್ಪ ಪ್ರಮಾಣದ ಲಕ್ಷಣಗಳಿದೆ. ಗಾಡಿ ಓಡಿಸ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ, ಹೆಲ್ಮೆಟ್ ಹಾಕ್ಕೊಳ್ರಿ, ನಿಮ್ಮ ಸೇಫ್ಟಿ ಮೆಜರ್ಮೆಂಟ್ನ ನೀವು ಪಾಲನೆ ಮಾಡಿ. ಮಂಗಳನ ತೊಂದರೆ ಇದರಲ್ಲಿ ಸ್ವಲ್ಪ ಕಾಣ್ತದೆ. ಅದಕ್ಕೇ ಈ ಗಾಡಿ ಓಡಿಸೋರು, ಡ್ರೈವರ್ಗಳು, ಆಟೋ ಡ್ರೈವರ್ಗಳಾಗಿರಲಿ, ಟ್ರಕ್ ಡ್ರೈವರ್ಗಳು, ಯಾವುದೇ ಒಬ್ಬರು ಡ್ರೈವರು ಅಥವಾ ಬೈಕ್ ರೈಡರ್ಸು ಆದರೂ ಕೂಡ ಸ್ವಲ್ಪ ಹುಷಾರಾಗಿ ಇರಿ. ಆಹಾರದಲ್ಲಿ ಕಾಳಜಿ. ಆಹಾರದಲ್ಲಿ ಕಾಳಜಿ ಅಂತಂದರೆ ನಿಮಗೆ ಆ್ಯಸಿಡಿಟಿ, ಅಲ್ಸರು, ಶುಗರು ಈ ರೀತಿಯಾದಂಥ ಕಾಯಿಲೆ ಇದ್ದವರು ನಿಮ್ಮ ಆಹಾರ ಕ್ರಮನ ಬದಲಾವಣೆ ಮಾಡ್ಕೊಳ್ಳಿ. ಈ ಮಾತನ್ನು ಇವಾಗ ನಾನು ಹೇಳೋ ಮಾತನ್ನು ಸ್ವಲ್ಪ ಗಮನ ಇಟ್ಟು ಕೇಳಿ. ನಿಮ್ಮ ನಡವಳಿಕೆ ಚೇಂಜ್ ಆಗ್ಬೋದು, ಸ್ವಲ್ಪ ಅಹಂಕಾರ ಸ್ವಭಾವ ಬರ್ಬೋದು. ಅದಕ್ಕಾಗಿ ಸ್ವಲ್ಪ ಹುಷಾರಾಗಿರಿ. ಅಹಂಕಾರನೇ ಎಲ್ಲದಕ್ಕೂ ಕಾರಣ ಆಗ್ತದೆ, ಅಹಂಕಾರನೇ ಸರ್ವನಾಶಕ್ಕೂ ಕಾರಣ ಆಗ್ತದೆ. ಅದಕ್ಕೇ ಯಾರ ಜೊತೆಗೂ ಕೂಡ ಜಗಳಕ್ಕಿಳಿಬೇಡಿ. ಮನೆಯವರಾಗಿರಲಿ, ಫ್ರೆಂಡ್ಸ್ ಆಗಿರಲಿ, ಆಫೀಸ್ ಆಗಿರಲಿ, ಯಾರ ಜೊತೆಗೂ ಕೂಡ ನಿಮ್ಮ ಆ್ಯಟಿಟ್ಯೂಡ್ನ ಚೇಂಜ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು ಇದ್ದಂಗೆ ಇರಿ, ಕೂಲಾಗಿರಿ, ಎಲ್ಲ ಚೆನ್ನಾಗಿರ್ತದೆ. ತಂದೆ ತಾಯಿಯವರ ಜೊತೆ ಒಂದು ಮಾತಿನ ಚಕಮಕಿ ನಡೀತದೆ ಆವಾಗವಾಗ ಈ ಮಾಸದಲ್ಲಿ. ಆತಂಕ, ಭಯ ಎಲ್ಲ ನಿಮ್ಮ ಮನಸ್ಸಿಗೆ ಕಾಡ್ತದೆ. ಅದಕ್ಕೇನೆ ಅದೆಲ್ಲ ಗೊಂದಲ ಗಲಿಬಿಲಿಯಿಂದ ದೂರ ಇರಿ, ಯಾವುದೇ ಒಂದು ಡಿಪ್ರೆಷನ್ಗೆ ಒಳಗಾಗಬೇಡಿ. ಹಾಗಾಗಿ ಇಷ್ಟೆಲ್ಲವೂ ಕೂಡ ಏನು ಚೆನ್ನಾಗೇ ಇದೆ. ಇದೊಂದು ಎರಡು ಲೈನ್ ಏನು ನಾನು ನಿಮ್ಗೆ ಹೇಳಿದ್ನಲ್ಲ, ನಿಮ್ಮ ನಡವಳಿಕೆ ಒಂದು ಅಥವಾ ನಿಮ್ಮ ಮನೆಯವರಲ್ಲಿ, ಸ್ನೇಹಿತರಲ್ಲಿ ಮಾತಿನ ಚಕಮಕಿ, ಇದರಲ್ಲಿ ಮಾತ್ರ ಸ್ವಲ್ಪ ಹುಷಾರಾಗಿ ನೀವು ಅದನ್ನು ಮೇಂಟೈನ್ ಮಾಡಿ. ಚಂದ್ರನಿಂದ ಉತ್ತಮವಾದಂಥ ಲಾಭ ಫಲಗಳಿದೆ. ಲಕ್ಸುರಿ ಐಟಮ್ಸ್ನ ನೀವು ಖರೀದಿ ಮಾಡ್ತೀರಾ. ಸಭೆ ಸಮಾರಂಭಗಳಿಗೆ ನೀವು ಅಟೆಂಡ್ ಆಗುವಂತಹ ತುಂಬ ಒಂದು ಅವಕಾಶಗಳಿದೆ. ನೀವು ಕೂಡ ಅಟೆಂಡ್ ಆಗಿ ನಿಮಗೆ ಒಂದು ಒಳ್ಳೆಯ ಗೌರವ ಸಿಗ್ತದೆ, ಒಂದು ಒಳ್ಳೆಯ ಲಾಭನೂ ಕೂಡ ಅಲ್ಲಿ ನಿಮಗೆ ಆಗುವಂಥದ್ದು. ಲಾಭ ಯಾವ ಥರ ಅಂತಂದರೆ, ಆ ಸಭೆ ಸಮಾರಂಭದಲ್ಲಿ ಸಿಕ್ಕಿರುವಂಥ ಕೆಲವು ಬಿಸ್ನೆಸ್ ಮ್ಯಾನ್ ಆಗಿರಲಿ, ಯಾವುದೇ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳು ಸಿಕ್ಕಿದಾಗ ನಿಮ್ಮದೊಂದು ಕೆಲವೊಂದು ವ್ಯವಹಾರಗಳು ಕುದುರಬಹುದು. ಅದಕ್ಕೆ ಸಭೆ ಸಮಾರಂಭಗಳನ್ನು ಅಟೆಂಡ್ ಮಾಡಿ ನೀವು ಆದಷ್ಟು. ವಿಶೇಷವಾಗಿ ಹೆಣ್ಣು ಮಗಳಿಗೆ ಈ ಮಾತು, ಶಾಪಿಂಗ್ ಪ್ರಿಯರಾಗಿರ್ತಾರೆ. ಮನೆಗಳಿಗೆ ಬೇಕಾದಂತಹ ಲಕ್ಸುರಿಯಸ್ ಐಟಮ್ಗಳು, ಸೋಫಾ ಆಗಿರಲಿ, ಫ್ರಿಜ್ ಆಗಿರಲಿ, ನಿಮಗೆ ಬೇಕಾದಂಥ ವಾಷಿಂಗ್ ಮಷಿನ್ ಆಗಿರಲಿ, ಬಟ್ಟೆಗಳಾಗಿರಲಿ, ಬಂಗಾರ ಆಗಿರಲಿ, ಎಲ್ಲವನ್ನು ಖರೀದಿ ಮಾಡುವಂತಹ ಯೋಗ ಈ ಚಂದ್ರನಿಂದ ಇದನ್ನು ನಿಮಗೆ ಪ್ರಾಪ್ತಿಯಾಗ್ತದೆ. ಆದಷ್ಟು ನೋಡಿ, ದುಂದು ವೆಚ್ಚ ಮಾಡದೆ ಶಾಪಿಂಗ್ ಮಾಡಿ. ಈ ಕಾಲ ನಿಮಗೆ ತುಂಬ ಚೆನ್ನಾಗಿದೆ. ನಿಮ್ಮ ಮಕ್ಕಳಿಂದ ನಿಮಗೆ ಖುಷಿ ಸುದ್ದಿ ಅಂದರೆ ಒಂದು ಇಂಟರ್ವ್ಯೂ ಪಾಸಾಗಿ ಅವರಿಗೆ ಒಂದು ಉದ್ಯೋಗ ಸಿಗುವಂಥದ್ದಾಗಿರಲಿ, ಅಥವಾ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅವರು ಬರೆದಿದ್ದಿದ್ರೆ ಅಥವಾ ಬರೆಯೋರಿದ್ದರೆ ಅವ್ರಿಗೆ ಸೀಟ್ ಸಿಗುವಂಥದ್ದು ವಿಷಯವಾಗಿರಲಿ, ಅಥವಾ ಮದುವೆ ವಿಚಾರವಾಗಿರಲಿ, ಯಾವುದೇ ಒಂದು ವಿಚಾರನೂ ಕೂಡ ನಿಮಗೆ ಮಕ್ಕಳಿಂದ ಖುಷಿಯಾದಂಥ ವಿಷಯವನ್ನು ಬರುವಂಥದ್ದು. ಹೂಡಿಕೆದಾರರಿಗೆ ಶುಭವಾದಂತಹ ದಿನಗಳು ಇದು. ಈ ಹೂಡಿಕೆದಾರರು ಏನಿರ್ತಾರೆ, ಈ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋರು ಅಥವಾ ಕೆಲವೊಂದು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋರು, ಕೆಲವೊಬ್ಬರು ಇನ್ನು ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡೋರು, ಅವರಿಗೆಲ್ಲ ಈ ಚಂದ್ರ ಮತ್ತು ಶುಕ್ರನಿಂದ ಒಳ್ಳೆಯ ಪ್ರತಿಫಲ ಇದೆ. ತಾವು ನಿಸ್ಸಂದೇಹವಾಗಿ ಹೂಡಿಕೆ ಮಾಡ್ಬೋದು, ಇನ್ವೆಸ್ಟ್ಮೆಂಟ್ ಮಾಡಬಹುದು. ವಿಶೇಷವಾಗಿ ಈ ವಾಹನ ಖರೀದಿ ಮಾಡುವವರು ಅವರಿಗೆ ಒಂದು ಅದ್ಭುತವಾದಂಥ ಸಮಯ ಇದು. ತಾವು ವಾಹನವನ್ನು ಖರೀದಿ ಮಾಡಬಹುದು, ಒಳ್ಳೆಯ ಲಾಭನೂ ಬರ್ತದೆ. ಅಂದರೆ ಟ್ರಾನ್ಸ್ಪೋರ್ಟೇಷನ್ ಮಾಡುವಂಥವರು ಅವರಿಗೂ ತುಂಬ ಒಳ್ಳೆಯ ಲಾಭ ಇದೆ. ವಾಹನ ಖರೀದಿ ಮಾಡ್ಬೋದು ನಿಸ್ಸಂದೇಹವಾಗಿ, ಅದ್ರ ಮೇಲೆ ನೀವು ಇನ್ವೆಸ್ಟ್ ಮಾಡಬಹುದು. ಮತ್ತು ನಿಮ್ಮ ಬಿಸ್ನೆಸ್ಸು ಕೂಡ ಮುಂದೆ ಚೆನ್ನಾಗಿಯೇ ಹೋಗ್ತದೆ. ಅದೇ ರೀತಿಯಾಗಿ ನೀವು ವಾಹನ ಖರೀದಿ ಮಾಡಬೇಕಾದ್ರೆ ಒಳ್ಳೆಯ ಒಂದು ಡೇಟ್ ನಾನು ನಿಮ್ಗೆ ಹೇಳ್ತೇನೆ. ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕಿಗೆ ಈ ವಾಹನ ಖರೀದಿ ಮಾಡಿ. ನಿಜವಾಗಲೂ ಇದು ನಿಮಗೆ ಲಾಭ ತಂದುಕೊಡುವಂಥದ್ದು ಹಾಗೂ ನಿಮ್ಮ ಉದ್ಯೋಗ ಬಿಸ್ನೆಸ್ಸಲ್ಲೂ ಕೂಡ ಒಂದು ಏಳಿಗೆಯನ್ನು ತಂದುಕೊಡುವಂಥದ್ದು ಆಗಿರ್ತದೆ. ಅಂತಹ ಕೆಟ್ಟ ಫಲಗಳೇನೂ ಇಲ್ಲ, ಎಲ್ಲದೂ ಒಳ್ಳೆಯದೇ ಇದೆ ನೈಂಟಿ ಫೈವ್ ಪರ್ಸೆಂಟೇಜು. ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದರೆ ಶ್ರಾವಣ ಮಾಸ ಆಗಿರೋದ್ರಿಂದ ಶಿವ ಪರಮಾತ್ಮನ ಪ್ರಾರ್ಥನೆ ಮಾಡಿ. ನಾಗರ ಪಂಚಮಿ ಇರೋದ್ರಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಅಥವಾ ಯಾವುದೋ ಒಂದು ನಿಮ್ಮ ಹತ್ತಿರದ ನಾಗರ ದೇವಸ್ಥಾನಕ್ಕೂ ಹೋಗಿ ಒಂದು ಹಣ್ಣುಕಾಯಿನೋ ಪೂಜೆನೋ ಮಾಡುವಂಥದ್ದು ಮಾಡಿ, ನಿಮಗೆ ಎಲ್ಲನೂ ಒಳ್ಳೆಯದಾಗ್ತದೆ. ಎಲ್ಲ ನನ್ನ ಬಂಧುಗಳಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ, ಸರ್ವೇ ಜನಾ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೆಯದಾಗಲಿ.